ಆದ್ಮೇಲೆ ನಮಸ್ಕಾರ, ನಾನು KM Veeresh, Chitraloka.comನ ಸಂಪಾದಕ. ಇವತ್ತು ಅಯೋಧ್ಯೆಗೆ ಬಂದಿದ್ವಿ. ನಾನು ನನ್ನ ಸ್ನೇಹಿತರಾದ ಡಾಕ್ಟರ್ ಕಿಶೋರ್ ಬ್ಯಾಂಗ್ಳೂರಿಂದ ಅಯೋಧ್ಯೆಗೆ ಬಂದ್ವಿ. ಅಯೋಧ್ಯೆಗೆ ಬರೋದಕ್ಕೆ ಮುಂಚೆ ನಮ್ಮ ಡಾಕ್ಟರ್ ಕಿಶೋರ್ ಅವರ ಸ್ನೇಹಿತರು ನಮ್ಮನೆಗೆ ಬರಲೇಬೇಕು ಅಂತ ಒತ್ತಾಯ ಮಾಡಿದ್ರು. ಒತ್ತಾಯ ಮಾಡಿದಾಗ ಸಾಮಾನ್ಯವಾಗಿ ನಾನು ಯಾರ ಮನೇಲಿ ಉಳ್ಕೊಳ್ಳಲ್ಲ ಅಂತದ್ರಲ್ಲಿ ಅವರೇ ಫೋನ್ ಮಾಡಿ ನಮ್ಮನೇಲಿ ನೀವು ಇರಬೇಕು ಅಂತ ಅಂದರು. ಆಯಿತು ಅಂತ ಅಂದ್ವಿ. ಅಯೋಧ್ಯೆಗೆ ಬಂದ್ವಿ. ಅಯೋಧ್ಯೆಗೆ ಬಂದಾಗ ಅಲ್ಲಿ ನಮಗಾಗಿ ಒಂದು ಕಾರ್ ಕಾಯ್ತಾ ಇತ್ತು, ಜೊತೆಲಿ ಅವರೇ ಇದ್ರು. ಇಲ್ಲಿ ಸುತ್ತಮುತ್ತ ಗೊತ್ತಿರುವಂತ ಒಬ್ಬ ಪ್ರಮುಖ ವ್ಯಕ್ತಿ, ಅವರು ಡಾಕ್ಟ್ರು, ಅವರು ಅಲ್ಲಿ ನಮ್ಮನ್ನ ಪಿಕಪ್ ಮಾಡಕ್ ಬಂದಿದ್ರು. ಅಲ್ಲಿಂದ ಕರ್ಕೊಂಡು ನಮ್ಮನ್ನ ಒಂದು 40 ಕಿಲೋಮೀಟರ್ ದೂರದಲ್ಲಿರುವಂತ ಗೋಂಡಾ ಜಿಲ್ಲೆಯ ಬೆಲ್ಸರ್ ಎಂಬ ಊರಿಗೆ ಬಂದ್ವಿ. ಅಲ್ಲಿ ಬರ್ತಿದ್ದಂಗೆನೆ ಒಂದು ಮನೆ ನೋಡಿದ್ವಿ. ಆ ಮನೆ ಕಾಂಪೌಂಡ್ ಎಂಟರ್ ಆಗ್ತಿದ್ದಂಗೆನೆ ಒಂದು ಅದ್ಭುತವಾದ ಮನೆ ಇದು. ಆತ್ಮೀಯರೇ, ಇದು ನಾನು ಹೇಳೋದಕ್ಕೆ ಮುಂಚೆ ನಿಮ್ಗೆ ಮತ್ತೊಂದು ರಿಕ್ವೆಸ್ಟ್, ದಯವಿಟ್ಟು ಎಲ್ಲ ಚಿತ್ರಲೋಕನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ಮನೆಯ ಓನರ್ ಯಾರು ಅನ್ನೋ ಒಂದು ಮಾತು ನಾನು ಹೇಳ್ತಾ, ಒಬ್ಬ ಆತ್ಮೀಯ ಸ್ನೇಹಿತರಾಗಿದ್ದಾರೆ. ಆತ್ಮೀಯರೇ, ನನ್ನ ಜೊತೆ ಈಗ ಬರ್ತಾ ಇದ್ದಾರೆ ಈ ಮನೆಯ ಓನರ್ ಡಾಕ್ಟರ್ ಭೂಪೇಂದ್ರ ಪ್ರತಾಪ್ ಸಿಂಗ್ ಮತ್ತು ಡಾಕ್ಟರ್ ಏಕ್ತಾ ಸಿಂಗ್ ಅವರು ಈ ಮನೆಯ ಓನರು. ಈ ಮನೆ ಹೇಗಿದೆ ಅಂತ ಅಂದ್ಬಿಟ್ಟು ನೀವೇ ನೋಡೋರಂತೆ. ಏನ್ ಬೆಂಗಳೂರಿಗೆ ಬಂದ ಇಲ್ಲಿಗೆ ಬಂದು ಇಲ್ಲಿ ಒಂದು ಈ ಒಂದು ಮನೆ ನೋಡ್ಬೇಕಂತ ಹೇಳ್ತೀರಿ. ಬಹುಶಃ ಈ ತರದ ಮನೆ ನಾನು ಬಹುಶಃ ನನ್ನ ಜೀವನದಲ್ಲಿ ಯಾವತ್ತೂ ನೋಡಿರ್ಲಿಲ್ಲ. ಇದು ಎಷ್ಟು ಎಕರೆ ಇದೆ, ಎಷ್ಟು site, 30, 40, 50, 60, 80, 20, 100, whatever it is, ಅದು ನಂಗೆ ಲೆಕ್ಕನೇ ಸಿಗ್ತಾ ಇಲ್ಲ. ಸೊ ಆ ಥರದ ಒಂದು ಮನೆನ, ಒಂದು ವಿಚಿತ್ರವಾಗಿ ವಿಶಿಷ್ಟವಾಗಿರುವಂಥ ಮನೆನ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇವ್ರನ್ನ ನನಗೆ ಪರಿಚಯ ಮಾಡಿಕೊಟ್ಟಂತ ಡಾಕ್ಟರ್ ಕಿಶೋರ್ ಅವರಿಗೆ ಮೊಟ್ಟ ಮೊದಲವಾಗಿ ಧನ್ಯವಾದ ಹೇಳ್ತಾ, doctor, welcome to the show.
Thank you.
Doctor, how many years old this house?
This house is about 100, more than 100.
100 years, more than 100 years. ಆತ್ಮೀಯರೇ, ಡಾಕ್ಟರ್ ಹೇಳ್ತಾ ಇದ್ದಾರೆ ಇದು ಮನೆ ಸುಮಾರು 100 ವರ್ಷಕ್ಕೂ ಹಿಂದಿನ ಮನೆ ಅಂತ ಅಂದ್ಬಿಟ್ಟು, ಈ ಮನೆ ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆತ್ಮೀಯರೇ, ಡಾಕ್ಟರ್ ಅವರು ನನಗೆ ನಿನ್ನೆ ತಾನೇ ಪರಿಚಯ ಆದವರು ಡಾಕ್ಟರ್ ಕಿಶೋರ್ ಮುಖಾಂತರ. ಅವರ ಆತ್ಮೀಯತೆ ಸರಳತೆ ಜೊತೆ ನೋಡ್ತಾ ಇದ್ದಾಗ ಅಷ್ಟೇ ಸುಂದರವಾದ ಮನೆ ಇದು. ನೋಡೋದಕ್ಕೆ ಹಳೆಯ ಕಾಲದ ಮನೆ, ಕೆಲವು ಕಡೆ ಪೇಂಟಿಂಗ್ ಮಾಡಿರಲ್ಲ, ಬಟ್ ಏನು ಅಂದ್ರೆ ಅವ್ರು ಹಾಗೇ ಬಿಟ್ಟಿದ್ದಾರೆ ಇದನ್ನ, ಯಾವುದೇ ಕಾರಣಕ್ಕೂ ಕೆಲವು ಟಚಸ್ ಮಾಡಬಾರ್ದು ಅಂದ್ಬಿಟ್ಟು ಒಂದು ಆಂಟಿಕ್ ಮನೆ ಅಂತ ಹೇಳ್ಬೋದು ಇದನ್ನ. ಈ ಮನೆ ಹೇಗಿದೆ ಅಂದ್ಬಿಟ್ಟು ಡಾಕ್ಟರ್ ಪರಿಚಯ ಮಾಡ್ಕೊಡ್ತಾರೆ. ಬನ್ನಿ ಸರ್. ಮೊದಲನೇದಾಗಿ ಡಾಕ್ಟರ್ನ ಪರಿಚಯ ಮಾಡ್ತಾ ಒಂದು ಹೇಳ್ಬೇಕು ಅಂದ್ರೆ, ಈ ಮನೆ ಬಾಗ್ಲು ಏನಿದೆ ಒಂದು ಹಳೆ ಕಾಲದ ಬಾಗ್ಲಿದು.
ಈ ಬಾಗ್ಲು ನೋಡಿದ್ರೆ ಗಣೇಶನ ಕೆತ್ತನೆ ಇದೆ. ಡಾಕ್ಟರ್ ಆದವರು ಒಂದು ಕೆತ್ತನೆ ಮಾಡಿದ್ದಾರೆ, ಇವರೇ ಕೆತ್ತನೆ ಮಾಡಿರೋದು. Doctor, how do you do this?
Near about 3.5 months I will take time to prepare this one.
3.5 months this you took this time. ಯಾಕೆ ಡಾಕ್ಟರ್ ಹೇಳ್ತಾ ಇದ್ದಾರೆ, ಈ ಒಂದು ಬಾಕ್ಲನ್ನ ಒಂದೇನಾದ್ರು ಡಿಸೈನ್ ಮಾಡಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಾಗ ಅವ್ರಿಗೆ ಒಳದಿದ್ದು ಗಣೇಶನ ಮೂರ್ತಿ ಮಾಡೋಣ ಅಂದ್ಬಿಟ್ಟು ಅಂತ ಕೆತ್ತನೆ ಮಾಡಿದ್ದಾರೆ. ಸ್ವತಃ ಅವರೇ ಕೂತ್ಕೊಂಡು ಮಾಡಿದ್ದಾರೆ. ಡಾಕ್ಟರ್ ಆದವರು ಒಂದು ಕೆತ್ತನೆ ಕೆಲಸ ಮಾಡೋದು ಅಷ್ಟು ಈಸಿ ಅಲ್ಲ. ಆಪರೇಷನ್ ಮಾಡ್ಬಿಡ್ತಾರೆ ಬೇಗ. ಡಾಕ್ಟರ್ಗೆ ಕೈಯೋ ಕಾಲೋ ಏನೋ ಆಗಿತ್ತು ಅಂದ್ರೆ, ಮೂಳೆ ಮುರಿದಿದ್ರೆ ಇಮ್ಮಿಡಿಯೇಟ್ ಆಗಿ ಆಪರೇಷನ್ ಮಾಡ್ತಾರೆ. ಆ ಕತ್ತಿ ಇದನ್ನ ಇಟ್ಕೊಳ್ಳೋ ತರ ಈ ಒಂದು ಗಣೇಶನ ವಿಗ್ರಹನ ಕೆತ್ತಿದ್ದಾರೆ. ಬಹಳ ಅದ್ಭುತವಾಗಿದೆ. ಬನ್ನಿ ಒಳಗಡೆ ಮನೆ ನೋಡೋಣ. ಈ ಮನೆಗೆ 3 ಬಾಗ್ಲಿದೆ ಅಂತ ಹೇಳಿದ್ದಾರೆ. ಮನೆ ಒಳಗಡೆ 3 ಬಾಗ್ಲು ಅಂತ ಅಂದಾಗ ಬಹಳ ಜನಕ್ಕೆ ಆಶ್ಚರ್ಯ ಆಗುತ್ತೆ. ಇಲ್ಲ, ಆಗ್ಲೇ ಹೇಳಿದೀನಿ, ವಿಶಿಷ್ಟವಾದ ಮನೆ ಇದು ಅಂದ್ಬಿಟ್ಟು ಅಂತ. ಒಂದ್ ಹೇಳ್ಬೇಕು ಅಂತ ಅಂದ್ರೆ, ಒಂದು ಬಾಗ್ಲು ನಾವೀಗಾಗ್ಲೇ ಬಂದಿದ್ದು. ಮನೆ ಒಳಗಡೆ ಬರ್ತಿದ್ದಂಗೆನೆ ಒಂದು ಲಿವಿಂಗ್ ಹಾಲ್ ಅಂತ ಅಂದ್ಬಿಟ್ಟು ಏನಿದೆ ಅದು ಇಲ್ಲಿದೆ. ಈ ಜಾಗದ ಪಕ್ಕದಲ್ಲೇನೆ ಡೈನಿಂಗ್ ಹಾಲ್ ಇದೆ ಮತ್ತು ಒಂದು ಕಿಚನ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಅಂದ್ರೆ, ಇಲ್ಲಿ ಒಂದು ಹಳೆ ಕಾಲದ ಒಂದು ಒಲೆ. ಈ ಒಲೆ ಇವತ್ತಿಗೂ ಉಪಯೋಗಿಸ್ತಾ ಇದ್ದಾರಂತೆ ಕೆಲವು ಟೈಮ್ನಲ್ಲಿ. ಅವರ ಡಾಕ್ಟರ್ ದಂಪತಿ, ಡಾಕ್ಟರ್ ಅವ್ರು ಹೇಳಿದ್ದು, ಅವರ ವೈಫು ಈಗಲೂ ಈ ಒಲೆ ಯೂಸ್ ಮಾಡ್ತಾ ಇದೀವಿ ಅಂದ್ಬಿಟ್ಟು ಅಂತ. ಸಮಯ ಸಂದರ್ಭ ನೋಡ್ಕೊಂಡು ಈ ಒಲೆನ ಯೂಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಇನ್ನು ಬನ್ನಿ ಇಲ್ಲಿ ಹೋಗೋಣ. ಇದು ಡೈನಿಂಗ್ ಹಾಲು, ಹಾಗೆ ಕಿಚನ್. ಇದು ಕಿಚನ್ ಅಲ್ಲಿ ಎಲ್ಲ ಕುಕ್ ಮಾಡ್ತಾರೆ. ಅದ್ಭುತವಾದ ಟಿಫನ್ ಮಾಡ್ಕೊಟ್ಟಿದ್ದಾರೆ, ಅದ್ಭುತವಾದ ರುಚಿ ರುಚಿಯಾದ ಊಟ ಮಾಡ್ಕೊಟ್ಟಿದ್ದಾರೆ. ಈಗ ಹುಡುಗ ಕಾಫಿ ಮಾಡ್ತಾ ಇದ್ದಾರೆ. ಆದ್ಮೇಲೆ ಕಿಚನ್ ನೋಡಿದ್ರಿ. ಈಗ ಒಂದು ಜಾಗ ಇದೆ ಇಲ್ಲಿ. ಈ ಜಾಗಕ್ಕೆ ಸುಮಾರು ಒಂದು 35 ವರ್ಷಗಳ ಹಿಂದೆ ನಮ್ಮ ಡಾಕ್ಟರ್ ಕಿಶೋರು ತಂದೆನ ಕರ್ಕೊಂಡ್ಬಂದಿದ್ರಂತೆ. ಇದು ನೋಡಿದ್ರೆ ನಮ್ಮ ಹಳೆ ಮನೆಗಳಲ್ಲಿ ಇರುವಂತ ಒಂದು ವಟಾರ ತರ ಇದೆ. ಇಲ್ಲಿ 4 ರೂಮ್ ಇದೆ, ಒಂದು ಹಾಲು, ನೋಡಕ್ಕೆ ಒಂದು ಪ್ರಾಂಗಣ ತರ ಇದೆ. ಹಿಂಗೆ ಬಂದ್ವಿ ಅಂದ್ರೆ ಹೊರಗಡೆಗೆ ಹೋಗ್ಬೋದು ಅಂತ ಅಂದ್ಬಿಟ್ಟು ಹೇಳಿದ್ರು. This was the first entry, right?
First entry.
This was first entry. So all together 3 doors are there.
But actual main is there.
ಇದು Main door.
This one is the main.
ಆದ್ಮೇಲೆ ಡಾಕ್ಟರ್ ಹೇಳ್ತಾ ಇದ್ದಾರೆ, ಈ ಮನೆಗೆ ಮೊದಲು ಇದ್ದಿದ್ದು ಮುಖ್ಯ ದ್ವಾರ ಇದೆ ಅಂದ್ಬಿಟ್ಟು. ಬಟ್ ಈ ದ್ವಾರ ನೋಡಿದಾಗ ಒಂದು ಕೋಟೆಯ ಬಾಗಿಲು ಹೇಗಿದೆಯೋ ಆಗಿದೆ. ಅಂದ್ರೆ ಕೋಟೆ ಬಾಗಿಲಿಗೆ ಬೀಗನ ಹಾಕ್ತಾರೆ. ಈ ಮನೆಯ ಕೋಟೆಯ ಬಾಗಿಲಿಗೆ ಬೀಗನೇ ಹಾಕೋದಿಲ್ಲ, ಸದಾ ಓಪನ್ ಇರುತ್ತೆ. ನನಗೆ ಆಶ್ಚರ್ಯ ಆಗಿದ್ದು ಅಂದ್ರೆ, ಇಲ್ಲಿ ಮನೆಯಲ್ಲಿ 3 ಬಾಗಿಲಿದೆ. 3 ಬಾಗಿಲಿಗೆ ಬೀಗ ಹಾಕಿ ನೋಡಿಲ್ವಂತೆ. ಮನೆಗೆ ಬೀಗ ಹಾಕಲ್ಲ ಅಂತ ಯಾಕೆ ಹೇಳಿದಾಗ ಆಶ್ಚರ್ಯ ಆಯ್ತು. ಯಾಕೆ ಅಂತ ಅಂದ್ಬಿಟ್ಟು ಕೇಳಿದ್ರೆ ಇಲ್ಲಿ ಕಳ್ತನನೇ ಆಗಲ್ವಂತೆ. ಸುಮ್ಮನೆ ಹಿಂಗ್ ಬಾಗ್ಲು ಹಿಂಗ್ ಎಳೆದ್ಬಿಟ್ಟು ಬಿಟ್ಟಿರ್ತಾರೆ. ಈ ಆದ್ಮೇಲೆ ಈ ಬಾಗ್ಲು ನೋಡಿ, ಒಂದು ಕೋಟೆ ಬಾಗಿಲು ಯಾವ ರೀತಿ ಇರ್ಬೋದು ಆ ರೀತಿ ಇದೆ. ಈ ಬಾಗ್ಲು ಕೆಳಗಡೆ ನೋಡಿದ್ರೆ ಕಂಪ್ಲೀಟ್ ಮಣ್ಣಲ್ಲಿ ಹೋಗ್ಬಿಟ್ಟಿದೆ. ಅಂದ್ರೆ ಎಷ್ಟು ವರ್ಷ ಆಗಿದೆ ಬಾಗ್ಲು ಹಾಕಿ. ಈ ಬಾಗ್ಲನ್ನ ನೋಡಿದ್ರೆ ಎಳೆಯಕ್ಕೆ ಆಗಲ್ಲ. Why you keep this open?
Grandfather is a
Grandfather.
landlord.
ಹಾ.
Then anybody come to meet a day or night. Then he told ki why you have closed this one? Open it always.
Okay.
Then it is totally open.
Doctor ಹೇಳ್ತಾ ಇದ್ದಾರೆ, ಅವರ ತಂದೆ ಕಾಲದಿಂದನೂ ಹೇಳ್ತಾ ಇದ್ರಂತೆ, ಡಾಕ್ಟರ್ ಆಗಿದ್ದೀರಿ, ನೋಡಕ್ಕೆ ಯಾರನ್ನ ಬರ್ತಾರೆ ಅಂತಂದ್ರೆ ಬಾಕ್ಲು ಹಾಕಿದ್ರೆ ಹೇಗೆ ಅಂತ ಅಂದ್ಬಿಟ್ಟು. ಸೊ ಯಾವಾಗ್ಲೂ ಸದಾ ಓಪನ್ ಇಡಿ ಅಂತ ಹೇಳಿದಕ್ಕೆ ಅವತ್ತಿಂದ ಇವತ್ತಿನವರೆಗೂ ಬಾಕ್ಲನ್ನ ಓಪನ್ ಆಗಿ ಇಟ್ಟಿದ್ದಾರೆ. ಮನೆಗೆ ಯಾರು ಯಾವಾಗ ಬೇಕಾದ್ರೆ ಬರ್ಬೋದು. No thieves, nothing like that here.
No, no, no.
Nobody enters there.
Totally this house is in the center of the village or in whole village. Total 7 ponds.
7?
Ponds.
Okay.
मतलब क्या बोलते हैं, तालाब को क्या बोलते हैं? हाँ, तो सबको मिट्टियाँ खोद करके यहाँ पे आ गई, मतलब उसकी जो मड होती है वो लेकर के यहाँ पे आए।
ಹಾ, ಕೆರೆ.
इसको बहुत हाइट पे किया गया।
ಓಕೆ.
पूरा विलेज ग्राउंड फ्लोर पानी में डूब जाएगा, डेप्थ में चला जाएगा, then हमारे यहाँ पे पानी आएगा।
ಆದ್ಮೇಲೆ ಡಾಕ್ಟರ್ ಹೇಳ್ತಾ ಇದ್ದಾರೆ, ಇದು ಮುಂಚೆ ಕೆರೆ ಆಗಿತ್ತಂತೆ. ಕೆರೆಯ ಮೇಲ್ಗಡೆ ಇದಕ್ಕೆ ಮಣ್ಣು ಹಾಕಿ ಸಿಮೆಂಟ್ಗಳು ಹಾಕಿ ಇದನ್ನ ಮೇಲ್ಗಡೆ ಮಟ್ಟಕ್ಕೆ ತಗೊಂಡಿದ್ದಾರೆ. ಮುಂಚೆ ಅವ್ರ ಮನೆ ಒಂದು ಇದ್ದಾಗ ಅಕ್ಕಪಕ್ಕದ ಜಾಗಗಳನ್ನೆಲ್ಲ ಇವರು ಪರ್ಚೇಸ್ ಮಾಡಿ ಅವರು ಇದನ್ನ ಇದ್ ಮಾಡಿದ್ದಾರೆ.
ಗ್ರ್ಯಾಂಡ್ ಮದರ್ हमारी दादी,
ಇವರು ಡಾಕ್ಟರ್ ಅವರ ಅಜ್ಜಿ,
दादी नमस्ते। अजी हाँ, 97 इयर्स।
97 ವರ್ಷ ಇವ್ರಿಗೆ.
दादी बैठो, आओ बैठो, लो बैठो।
97 ವರ್ಷ, ಇನ್ನ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಅವ್ರ ಕೆಲಸ ಎಲ್ಲ ಅವರೇ ಮಾಡ್ಕೊಂತಾರಂತೆ. ಊಟ ತಿಂಡಿ ಎಲ್ಲ ಇದ್ ಮಾಡ್ಕೊಳ್ಳೋದು ಅವರೇ ಇದ್ ಮಾಡ್ತಾರೆ. ಆರೋಗ್ಯ ತುಂಬಾ ಚೆನ್ನಾಗಿದೆ. ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಮೊಮ್ಮಗ ಡಾಕ್ಟ್ರು, ಅವರೇ ಅವ್ರನ್ನ ನೋಡ್ತಾ ಇದ್ದಾರೆ. ಮತ್ತು ಅವರ ವೈಫ್ ಡಾಕ್ಟರ್ ಏಕ್ತಾ ಸಿಂಗ್ ಅವರು ಸಹ ಈ ಹಿರಿಯ ಜೀವಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋ ಇತ್ತು ಅಂದ್ರೆ. She lives here only. ಆದ್ಮೇಲೆ ಒಳಗಡೆ ಹೋಗೋಣ. ಒಳಗಡೆ ಹೋದಾಗ ಮತ್ತೆ ಒಂದು ಕೆಲವು ರೋಚಕವಾದ ಕೆಲವು ರೂಮ್ಗಳಿದೆ. ಅದಕ್ಕಿಂತ ಮುಂಚೆ ಕೆಳಗಡೆಗೆ ಹೋಗೋಣ. ಇಲ್ಲೊಂದು ಜಾಗ ಇದೆ ಎದುರುಗಡೆ. What is that? It's a cellar,
Downwards.
something like a treasure you have kept it.
ನೋಡಿ ಆತ್ಮೀಯರೇ, ಇಲ್ಲೂ ಒಂದು ಗೇಟ್ ಇದೆ. ಇದು ಮೂರನೇ ಬಾಗಿಲು, ಮನೆ ಒಳಗಡೆ ಬರೋದಕ್ಕಿರೋ ಮೂರನೇ ಬಾಗಿಲು. ಇಲ್ಲಿ ಸುಮ್ನೆ ಒಂದು ಬಾಗ್ಲು ಹಾಕಿದ್ದಾರೆ, ಯಾರು ಯಾವಾಗ ಬೇಕನ್ನ ಈ ಕಡೆಯಿಂದಲೂ ಬರ್ಬೋದು. ಮನೆಗೆ ಮೂರ್ ಬಾಗಿಲಿದೆ. ಸಾಮಾನ್ಯವಾಗಿ ಒಂದೇ ಬಾಗಿಲು ಇಟ್ಕೊಂಡು ಇದ್ ಮಾಡೋಣ ಅಂತ ಅನ್ಬಿಟ್ಟು ಏನ್ ಮಾಡ್ತಾರೆ, ಒಂದು ಬಾಗಿಲು ಕಂಪ್ಲೀಟ್ ಆಗಿ ಓಪನ್ ಇಟ್ಟಿದ್ದಾರೆ. ಈ ಬಾಗಿಲು ಯಾವಾಗ ಒಂದ್ಸತಿ ಇರ್ಲಿ ಅನ್ಬಿಟ್ಟು ಬರೀ ಒಂದ್ ಚಿಲ್ಕ ಹಾಕ್ತಾರಂತೆ. ಅದ್ ಬಿಟ್ರೆ ಮೈನ್ ಬಂದಿದ್ದ ದ್ವಾರ ಫಸ್ಟ್ ನಾವು ಏನ್ ಕರ್ಕೊಂಡ್ ಬಂದೆ ಡಾಕ್ಟರ್ನ, ಅದು ಮುಖ್ಯ ದ್ವಾರ, ಅದು ಮುಖ್ಯವಾದ ಬಾಗಿಲು ಅಂತ ಮಾಡ್ಕೊಂಡಿದ್ದಾರೆ. ಇದು ಸೆಲ್ಲಾರಿಗೆ ಬಂದ್ರೆ ಸೆಲ್ಲಾರ್ನಲ್ಲಿ ಒಂದು ಸಣ್ಣ ಪ್ರಾಣಿಗಳಿದೆ, ಕೋಳಿ ಇದೆ, ಹಸು ಕರು ಇದೆ.
Radha Rani.
Doctor, how many cows are there here?
5.
5.
2 is the female.
Come show me the other, this one. What all is there here?
I kept everyone name.
Pardon?
Name. सभी का नेम रखा मैं.
ಓ, ಎಲ್ಲದಕ್ಕೂ ಹೆಸರುಗಳಿದೆಯಂತೆ.
This one is the Radha Rani.
Radha?
Radha Rani.
Radha Rani. Okay. That is Radha or what? That name itself Radha Rani.
हाँ, लक्ष्मी.
Lakshmi. ಆತ್ಮೀಯರೇ ನೋಡಿ, ಒಂದಕ್ಕೆ
हाँ, बस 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 ठीक।
ರಾಧಾ, ಇದಕ್ಕೆ ಲಕ್ಷ್ಮಿ ಅಂತ ಹೆಸರಿಟ್ಟಿದ್ದಾರೆ. ಬಹಳ ಬಿಸಿ ಡಾಕ್ಟ್ರು. ಬೆಳಗ್ಗೆ 5 ಗಂಟೆ 6 ಗಂಟೆಗೆ ಹೋಗ್ತಾರೆ, ಕ್ಲಿನಿಕ್ ಇದ್ ಮಾಡ್ಕೊಂತಾರೆ. ಅದು ಬಿಟ್ರೆ ಅಲ್ಲಿಂದ ಬರ್ತಾರೆ ಮನೆಗೆ. ಮನೆಗೆ ಬಂದು ಕೂತ್ಕೊಂಡಾಗ ಎಷ್ಟೋ ಸಲ ಡಾಕ್ಟರ್ಗೆ ಮಿಡ್ ನೈಟ್ ಫೋನ್ ಬರುತ್ತಂತೆ. ಫೋನ್ ಬಂದಾಗ ಯಾವಾಗ ಯಾವುದೇ ಟೈಮಲ್ಲಿ ಫೋನ್ ಬಂದ್ರು ಡಾಕ್ಟರ್ ಹೋಗ್ತಾರೆ.
ये है गौरी,
ಗೌರಿ,
ये है उमा,
ಉಮಾ,
ये है बसंती,
ಬಸಂತಿ,
ये है काली।
ಕಾಳಿ. ಸೊ ಇವ್ರ ಮನೆಗೆ ಹಾಲಿನ ಇದಿಲ್ಲ, ಹೊರಗಡೆಯಿಂದ ತರಿಸ್ಬೇಕಾದಂತ ಅವಶ್ಯಕತೆ ಇಲ್ಲ. ಮನೇಲೆ ಹಾಲು ಸಮೃದ್ಧಿಯಾಗಿ ಬರುತ್ತೆ. ಬೆಳಗ್ಗೆ ಕಾಫಿ ಮಾಡಿಕೊಟ್ರು, ಅದ್ಭುತವಾದ ಕಾಫಿ ಇಲ್ಲಿ. ಅದೇ ನಾನು ಅಯೋಧ್ಯೆಯಲ್ಲಿ ನಾನು ನಮ್ಮ ಡಾಕ್ಟರ್ ಕಿಶೋರ್ ಹೋಗಿ ಒಂದು ಹೋಟ್ಲಲ್ಲಿ ಕಾಫಿ ಕುಡಿದ್ವಿ. ಕಾಫಿ ಕುಡಿದಾಗ ಅದ್ರ ಹಾಲು ನೋಡಿದ್ರೆ ಅದು ಪ್ಯಾಕೆಟ್ ಪುಡಿಯ ಹಾಲು. ಆದ್ಮೇಲೆ ಇಲ್ಲಿ ನೋಡಿ, ಒಂದ್ ಕಡೆ ಹಸು ಆಯ್ತು ಅಂತಂದ್ರೆ ಕೆಳಗಡೆಗೆ ಇನ್ನೊಂದು ಈ ಬೇವಿನ ಮರ, ಒಂದು ಅದ್ಭುತವಾಗಿದೆ ಬೇವಿನ ಮರ.
बनाओ।
ಜೊತೆನಲ್ಲಿ ಇನ್ನೊಂದೇನು ಅಂದ್ರೆ ಇಲ್ಲಿ ಮರಕ್ಕೆ ಪೂಜೆ ಮಾಡ್ತಾ ಇದ್ದಾರೆ ಯಾವಾಗ್ಲೂನು.
ये कर दिया।
ಎರಡನೇದು ಇಲ್ಲಿ ಒಂದು ಬೋರ್ ಇದೆ, ಹಳೇ ಕಾಲದ ಬೋರು. ಬಹುಶಃ ನಮ್ಮ ಹಳ್ಳಿಗಳ ಕಡೆ ಮಾತ್ರ ಈ ತರದ ಬೋರ್ಗಳು ನೋಡ್ತೀವಿ, ಸಿಟಿಗಳಲ್ಲಿ ಈ ತರದ ಬೋರ್ ನೋಡೋದೇ ಕಷ್ಟ. ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಅಂದ್ರೆ ಡಾಕ್ಟರ್ ಆದವ್ರಿಗೆ ಒಂದು ಪರಿಸರದ ಬಗ್ಗೆ ಜಾಸ್ತಿ ಕಾಳಜಿ ಇರುತ್ತೆ.
ये बोलो काफी ठंडी हो जाए, काफी
ಹಾಗಾಗಿ ಇಲ್ಲಿ ಗಿಡಗಳನ್ನ ಹಾಕಿದ್ದಾರೆ ಎಲ್ಲಾ ಕಡೆಗೂ. ಇದ್ ನೋಡಿ, ಒಂದು ಟೈರ್ ಕೆಳಗಡೆಗೆ ಮಣ್ಣು, ಯಾವ್ದು ಏನು ಹೆಚ್ಚು ಕಮ್ಮಿ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಎಲ್ಲಾ ಕಡೆನೂ ಗಿಡಗಳು ಹಾಕೊಂಡ್ ಬಂದಿದ್ದಾರೆ.
हर श्रृंगार का पेड़ है ये, वो का है।
ಅಂಡ್ ಪಕ್ಷಿಗಳಿಗೆ
अभी सब लगा के
ಒಂದು ಗೂಡುಗಳು ಸಹ ಮಾಡಿಟ್ಟಿದ್ದಾರೆ.
ಆದ್ಮೇಲೆ ಬನ್ನಿ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಇನ್ನ ಏನೇನಿದೆ ಅಂತ ಡಾಕ್ಟರ್ ತೋರಿಸ್ಕೊಡ್ತಾ ಇದ್ದಾರೆ.
This one is a sindota. Ladies जो सिंदूर लगाती है ना, लेडीज।
ಹಾ, ಸಿಂಧೂರ.
हाँ, सिंदूर है, सिंदूर दानी।
ಸಿಂಧೂರ ಇಟ್ಕೊಳ್ಳುವಂತದ್ದು.
This one is the tea pot.
Tea kettle.
And this one is the alcohol for alcohol and juice.
ಅಂದ್ರೆ ಜ್ಯೂಸ್ ಹಾಕೋದಕ್ಕೆ ಇದ್ ಮಾಡುವಂತದ್ದು. All are 100 years old.
Yeah. This one is the for counting or weighing machine कह लीजिए इसको, for gold and silver.
ಆದ್ಮೇಲೆ ತೂಕ. ಹಾ ಹಾ ಹಾ
Gold Smith रखते थे लोग।
ಆದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲವೂ 100 ವರ್ಷಗಳ ಮೇಲಾಗಿರುವಂತ ವಸ್ತುಗಳಿದು. ಹಿಡ್ಕೊಳಕ್ಕೆ ಒಂಥರ ಪುಣ್ಯ ಮಾಡಿರ್ಬೇಕು ನಾವು. ಇದು ಚಿನ್ನ ಬೆಳ್ಳಿನ ತೂಕ ಮಾಡ್ತಾ ಇದ್ರಂತೆ 100 ವರ್ಷಗಳ ಹಿಂದೆ. ಇದು ಜ್ಯೂಸ್ ಹಾಕೋದಕ್ಕೆ ಯೂಸ್ ಮಾಡ್ತಾ ಇದ್ರಂತೆ ಇದನ್ನ. ಮತ್ತು ಇನ್ನೊಂದು ಕಾಫಿ ಟೀಗೆ ಉಪಯೋಗಿಸ್ತಾ ಇದ್ದ ಒಂದು ಬಟ್ಲು, 100 ವರ್ಷಗಳ ಬಟ್ಲು. ಸ್ವಲ್ಪ ಡಸ್ಟ್ ಕೂತಿದೆ. ಇನ್ನೊಂದು ಅಂದ್ರೆ ಹೆಂಗಸರು ಕುಂಕುಮ ಹಚ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಬಳಸ್ತಾ ಇದ್ದಂತ ಒಂದು ಬಟ್ಲು. ಮೇಲ್ಗಡೆ ನವಿಲಿದೆ. ತುಂಬಾ ಅದ್ಭುತವಾಗಿದೆ. It's a very strong one. Everything is strong.
इसमें जो सिल्वर वो रहती थी रॉड, ये बीच में लगी रहती थी ये, तो उसको निकाल करके सिंदूर में डुबा करके ladies सिंदूर
Oh, okay, thread is come there.
हाँ।
ಅಂದ್ರೆ ಆತ್ಮೀಯರು ಹೇಳ್ತಾ ಇರೋದು, ಇಲ್ಲಿ ಒಂದು ಜಾಗ ಇದೆ ಬಾಯಿ ಹತ್ರ, ಅದು ದಾರ ಹಾಕಿ ಹಿಂಗೆ ಎಳೆದಾಗ ಕ್ಲೀನಿಕ್ ಇಲ್ಲಿ ಬರುತ್ತೆ. ಹೆಂಗಸರು ಕುಂಕುಮ ಹಚ್ಕೊಂಡ ಮೇಲೆ ದಾರ ಹಿಂಗ್ ಕ್ಲೋಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ ಅನ್ಬಿಟ್ಟು ಹೇಳ್ತಿರೋದು. ಎರಡನೇದು ಈ ಒಂದು ತಲ್ವಾರ್. ಇದು 100 ವರ್ಷಗಳ ಆಗಿತ್ತಂತೆ ಈ ತಲ್ವಾರ್ಗೆ. 75 ವರ್ಷ, 75 ಇಯರ್ಸ್. 75 ವರ್ಷಗಳ ಹಿಂದೆ ಇವರ ತಾತ ಉಪಯೋಗಿಸ್ತಾ ಇದ್ದಂತ ಒಂದು ತಲವಾರು. ಅನೇಕರು ನಮ್ಮಲ್ಲಿ ಕೆಲವರು ಇಂಡಿಯಾನಲ್ಲಿ ಆಗ್ಲಿ ಎಲ್ಲೇ ಆಗ್ಲಿ ಈ ತರದ ಅದ್ಭುತವಾದ ತಲ್ವಾರ್ ಕೈಗೆ ಸಿಕ್ತು ಅಂದ್ರೆ ಕೆಟ್ಟ ಇದಕ್ಕೂ ಉಪಯೋಗಿಸ್ತಾರೆ. ಆದ್ರೆ ಇಲ್ಲಿ ಇವರು ಇದನ್ನ ಪೂಜೆ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಇವರ ತಾತ ಜಮೀನ್ದಾರರಾಗಿದ್ರಂತೆ, ಹಾಗಾಗಿ ಈ ತಲ್ವಾರ್ನ ಪೂಜೆ ಮಾಡ್ತಾ ಇದ್ದಾರೆ ಅವರ ನೆನಪಿಗಾಗಿ. ಮತ್ತು ಇದನ್ನ ಇನ್ನೊಂದು ತಲ್ವಾರ್ ತಗೊಂಡಿದ್ದಾರೆ, ಅದು ಇವರೇ ಪರ್ಚೇಸ್ ಮಾಡಿದ್ದಾರೆ ಸುಮಾರು ಒಂದು 35 ವರ್ಷಗಳ ಹಿಂದೆ. This 35 years,
20.
20 years old.
From Rajasthan.
ऊपर के एडिशन।
ಬಹಳ ಶೈನಿಂಗ್ ಇದೆ. ಹೇಳದ್ನಲ್ಲ, ಈ ತರದ್ ಇತ್ತು ಅಂದ್ರೆ ಕೆಲವರು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸುವಂತದ್ದು. ಇಲ್ಲಿ ಅವ್ರ ತಾತ ಜಮೀನ್ದಾರ್ ಆಗಿದ್ರು, ಹಾಗಾಗಿ ಒಂದು ತಲ್ವಾರ್ನ ಪೂಜೆ ಮಾಡ್ತಾ ಇದ್ದಾರೆ. ಈಗ ಈ ತಲ್ವಾರ್ ಇವರು ತಗೊಂಡು ಮೊಮ್ಮಕ್ಳಿಗೆ ಕೊಡ್ಬೇಕು ಅಂತ ಅಂದ್ಬಿಟ್ಟು ಇದನ್ನಿಟ್ಟು ಇದನ್ನು ಪೂಜೆ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಹೇಳ್ಬೇಕು ಅಂತಂದ್ರೆ ಒಂದು 100 ವರ್ಷಗಳ ಇತಿಹಾಸ ಇರೋ ಮನೆಯಲ್ಲಿ 100 ವರ್ಷಗಳ ಹಳೆಯ ಪಾತ್ರೆ ಸಾಮಾನುಗಳು ಎಲ್ಲವೂ ಇಲ್ಲಿ ನೋಡ್ತಾ ಇರೋದು ಆಶ್ಚರ್ಯ ಆಗತ್ತೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿನ. ಹಾಗಂತ ಅಂದ್ಬಿಟ್ಟು ಇವರ ಇನ್ನೊಂದು ಅಪರೂಪವಾದ ಸಂಗ್ರಹ ಏನಿದೆ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಮುಂದಿನ ಎಪಿಸೋಡ್ನಲ್ಲಿ ನಿಮ್ಗೆ ಅದನ್ನ ತೋರಿಸ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Chitraloka, Chitraloka.